Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನ ತಗೊಂಡು ಬಂದಿದ್ದೀನಿ. ಸೊ ಅದೇನು ಅಂತಂದರೆ, ನಿಮ್ಮ ಹತ್ರ ಹಳೆ ವೇಸ್ಟ್ ಸ್ಯಾರೀಸ್ ತುಂಬ ಜನದ ಹತ್ರ ಸೀರೆಗಳು ಹಾಕೊಳ್ಳದೆ ವೇಸ್ಟ್ ಆಗಿರುತ್ತೆ ಅಲ್ವಾ? ಸೊ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಈ ರೀತಿ ಹೂವಿನ ಹಾರ ಥರ ನೀವು ಬಾಗಿಲಿಗೆ ತೋರಣ ಥರ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಹೂವಿನ ಹಾರ ಥರ ಮಾಡ್ಕೋಬೋದು. ಸೊ ಇದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ತೋರಿಸೋಣ ಯಾವ ರೀತಿ ಇದನ್ನ ಕಟ್ ಮಾಡಿ ಈ ರೀತಿ ಮಾಡ್ಬೋದು ಹೂವಿನ ಹೂವಿನ ಹಾರನ ಅಂತ. ಇದಕ್ಕೆ ನಾನು ಪಿಂಕ್ ಮತ್ತು ಗ್ರೀನ್ ಕಲರಲ್ಲಿ ಸ್ಯಾರಿ ಮತ್ತು ವೈಟ್ದು ಬ್ಲೌಸ್ ಪೀಸ್ ಇತ್ತು, ಸೊ ಅದನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಕಲರ್ ಕಾಂಬಿನೇಷನ್ ಸ್ಯಾರಿ ಇದೆ, ಸೊ ಅದನ್ನು ತಗೊಂಡು ನೀವು ಕೂಡ ಈ ರೀತಿ ಮಾಡ್ಬೋದು. ತುಂಬಾ ನೀಟಾಗಿ ಬರುತ್ತೆ ಅಲ್ವಾ ನೋಡಿ. ಈ ರೀತಿ ಯಾರಿಗೂ ಕೂಡ ಇದು ಬಟ್ಟೆ ಅನ್ನೋದು ಗೊತ್ತಾಗೋದೇ ಇಲ್ಲ, ಮತ್ತು ವಾಶ್ ಕೂಡ ಮಾಡ್ಕೋಬೋದು ನೀವು. ಹಾಗಾಗಿ ಇದು ತುಂಬಾ ಯೂಸ್ಫುಲ್ ಆಗಿದೆ. ಸೊ ಇದನ್ನು ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ರೀತಿ ಅಂತ. ಸೊ ಫಸ್ಟಾಗಿ ಈ ರೀತಿ ಪೀಸ್ನ ಕಟ್ ಮಾಡ್ಕೋಬೇಕು. ಒಂದು ಈ ರೀತಿ ಪೀಸ್ ಅನ್ನೋದನ್ನು ಕಟ್ ಮಾಡಿಕೊಂಡು ಇದನ್ನು ನಿಮ್ಮ ಸೀರೆ ಮೇಲ್ಗಡೆ ಇಟ್ಟು ನೋಡಿ, ಈ ರೀತಿ ಸೀರೆ ಮೇಲ್ಗಡೆ ಇಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ಇದೇ ಇದರ ಅಳತೆಗೆ ಸೀರೆ ಫ್ಯಾಬ್ರಿಕ್ ಎಲ್ಲನೂ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಇದೇ ಅಳತೆನ ಈ ರೀತಿ ಇಟ್ಟು, ಸೊ ನೋಡಿ ನಾನು ಬೇರೆದ್ರಲ್ಲಿ ತೋರಿಸ್ತೀನಿ. ಈ ರೀತಿ ಇದ್ರ ಮೇಲ್ಗಡೆ ಈ ರೀತಿ ಇಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಎಲ್ಲ ಪೀಸ್ಗಳನ್ನೂ ಕೂಡ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಕಟ್ ಮಾಡ್ಕೊಂಡ್ರೆ ಅದು ಸೈಡಲ್ಲಿ ದಾರ ಎಲ್ಲ ಬಿಟ್ಕೊಳ್ಳುತ್ತೆ ಅಲ್ವಾ? ಈ ಈ ರೀತಿ ದಾರ ಎಲ್ಲ ಬಿಟ್ಕೊಂಡ್ರೆ ಅದು ತುಂಬಾ ಗಲೀಜಾಗಿ ಕಾಣಿಸುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ, ಸೊ ಈ ರೀತಿ ದೀಪನ ತಗೊಂಡು ಸ್ವಲ್ಪ ಸೈಡಲ್ಲಿ ಮಾತ್ರ ಈ ರೀತಿ ನೀಟಾಗಿ ಅಂದ್ಕೊಂಡು ಹೋಗಿ. ಆವಾಗ ನಿಮಗೆ ಅದು ದಾರ ಅನ್ನೋದು ಬಿಟ್ಕೊಳ್ಳೋದಿಲ್ಲ. ಇಲ್ಲಾಂತಂದರೆ ನೀವು ಊದ್ಬತ್ತಿಲೂ ಕೂಡ ಮಾಡ್ಕೋಬೋದು, ಅದು ತುಂಬ ಲೇಟ್ ಆಗುತ್ತೆ. ಸೊ ಇದರಲ್ಲಿ ಮಾಡೋದ್ರಿಂದ ಬೇಗ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನೋಡಿ ದಾರ ಸ್ವಲ್ಪನೂ ಕೂಡ ಬಿಟ್ಕೊಳ್ಳೋದಿಲ್ಲ. ಸೊ ಈ ಇದಾದಮೇಲೆ ಇವಾಗ ನಾವು ಸೂಜಿಗೆ ದಾರನ ಈ ರೀತಿ ಪೋಣಿಸ್ಕೋಬೇಕು. ಈ ರೀತಿ ದಾರನ ಪೋಣಿಸ್ಕೊಂಡು ನಾನು ತೋರಿಸ್ತೀನಿ ರೀ. ಇದನ್ನು ಇದ್ರ ಮೇಲ್ಗಡೆ ಈ ರೀತಿ ಚುಚ್ಕೋಬೇಕು. ಇದಾದಮೇಲೆ ನಾವು ಕಲರ್ ಕಾಂಬಿನೇಷನ್ ಯಾವ ರೀತಿ ಬೇಕು ನೋಡಿ, ಇಲ್ಲಿ ವೈಟ್ ಹಾಕಿದ್ದೀವಿ ಅಲ್ವಾ? ಸೊ ಇದಾದಮೇಲೆ ಪಿಂಕು ಮತ್ತು ಗ್ರೀನ್ ಹಾಕಿದ್ದೀವಿ. ಅದನ್ನು ಈ ರೀತಿ ಚುಚ್ಕೋತಾ ಹೋಗಬೇಕು. ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನಾನು ಇನ್ನು ಇದೊಂದು ಸಲ ತೋರಿಸ್ತೀನಿ ನೋಡಿ. ಈ ಕಡೆ ಸೈಡ್ ಒಂದು ಸಲ ಮತ್ತು ಈ ಕಡೆ ಸೈಡ್ ಒಂದು ಸಲ ಫೋಲ್ಡಿಂಗ್ ಅನ್ನೋದನ್ನು ಮಾಡಿಕೊಂಡು ಅದನ್ನು ಅದರೊಳಗಡೆ ಹಾಕೋತಾ ಹೋಗಬೇಕು.
ಆಪೋಸಿಟ್ ಆಪೋಸಿಟ್ ಹಾಕಿ ಈ ಕಡೆ ಸೈಡ್ ಒಂದು ಹಾಕಿ. ಇದನ್ನು ನಾನು ಆಲ್ರೆಡಿ ಒಂದು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಅದು ಸುಮಾರು ಜನಕ್ಕೆ ಅರ್ಥ ಆಗಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ನಾನು ಸ್ವಲ್ಪ ಡೀಟೇಲಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ಸಲ ಅದೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಳೆ ಸೀರೆ ಇತ್ತು ಅಂತಂದರೆ ಯಾರೂ ಕೂಡ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಮಾಡಿ ಯೂಸ್ ಮಾಡಿ ತುಂಬಾ ನೀಟಾಗಿ ಕಾಣಿಸುತ್ತೆ. ಹಾಗೆಯೇ ಯಾರಿಗೂ ಕೂಡ ಬಟ್ಟೆ ಅನ್ನೋದು ಸ್ವಲ್ಪನೂ ಕೂಡ ಗೊತ್ತಾಗೋದಿಲ್ಲ. ನೋಡಿ, ಅದೇ ರೀತಿ ನಾನು ಇವಾಗ ಫೋಲ್ಡಿಂಗ್ ಮಾಡಿ ತೋರಿಸ್ತೆ ಅಲ್ವಾ, ಪ್ರತಿಯೊಂದನ್ನು ಕೂಡ ಈ ರೀತಿ ದೀಪದಲ್ಲಿ ರೆಡಿ ಮಾಡಿ ಇಟ್ಕೋಬೇಕು. ಒಂದಷ್ಟನ್ನು ಕಟ್ ಮಾಡಿ ನೀವು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ರೆಡಿಯಾಗೋಗುತ್ತೆ. ಫಸ್ಟ್ ಇದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಡಿ, ಎರಡು ಕಲರ್ ತಗೊಂಡು. ಇದಾದಮೇಲೆ ನೀವು ಆ ರೀತಿ ಮತ್ತು ಗ್ರೀನು ಮತ್ತು ಪಿಂಕು ಈ ರೀತಿ ಕಾಂಬಿನೇಷನಲ್ಲಿ ನಿಮ್ಮ ಹತ್ರ ಯಾವುದು ಸ್ಯಾರಿ ಇದೆ ಆ ಕಲರ್ ಕಾಂಬಿನೇಷನಲ್ಲಿ ನೀವು ಕೂಡ ಈ ರೀತಿ ಜೋಡಿಸ್ತಾ ಹೋಗ್ಬೋದು. ಸೊ ನೋಡಿದ್ರಲ್ವ, ಈ ರೀತಿ ಪೂರ್ತಿ ಜೋಡಿಸಾದ್ಮೇಲೆ ಅದನ್ನು ಹಿಂದ್ಗಡೆಗೆ ತಳ್ಳಿದ್ರೆ ಹಾರದ ಥರ ರೆಡಿಯಾಗುತ್ತೆ. ಸೊ ನೋಡಿ, ಇದನ್ನು ಇವಾಗ ಇದೇ ರೀತಿ ಪ್ರತಿಯೊಂದನ್ನು ಕೂಡ ಪೋಣಿಸ್ತಾ ಹೋಗೋದು. ಒಂದಷ್ಟು ಗ್ಯಾಪ್ನಲ್ಲಿ ಇಷ್ಟು ಮತ್ತು ವೈಟ್ ಕಲರು ಜೊತೆಯಲ್ಲಿ ನಿಮ್ಮದು ಕಲರ್ ಕಾಂಬಿನೇಷನ್ ಎಲ್ಲೋ ಕೂಡ ಹಾಕೋಬೋದು. ಸೊ ಯಾವ ಕಲರ್ ಕಾಂಬಿನೇಷನ್ನು ತುಂಬ ನೀಟಾಗಿ ಆಗುತ್ತೆ ಅಂತ ಅನಿಸುತ್ತೆ ಅಲ್ವಾ, ಸೊ ಆ ಕಲರ್ ಕಾಂಬಿನೇಷನ್ನ ಮಾಡಿ ನೀವು ಕೂಡ ಇದನ್ನು ರೆಡಿ ಮಾಡ್ಕೋಬೋದು. ಸೊ ಇದು ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅರ್ಥ ಆಗಲಿಲ್ಲ ಅಂತಂದರೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.